Vijayakali Pavada ಬಸವಪ್ಪನವರ ಪುಣ್ಯಕ್ಷೇತ್ರ. ನಂಬಿ ಬರುವಂತವ್ರಿಗೆ ಯಾವುದೇ ಕಾರಣಕ್ಕೂ ಆ ತಾಯಿ ಜಗನ್ಮಾತೆ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ನಮ್ಮಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ತೀರ್ಥ ಸ್ನಾನ ತುಂಬಾ ವಿಶೇಷವಾಗಿರುತ್ತೆ. ತೀರ್ಥ ಸ್ನಾನಕ್ಕೆ ಬರುವಂತವ್ರು 7 ಗಂಟೆ ಒಳಗೆ ಕ್ಷೇತ್ರದಲ್ಲಿ ಇರಬೇಕು. ಅಲರ್ಜಿಗಳು, ಕೈಕಾಲು ನೋವು, ಮೈಕೈ ಭಾರ, ನಿದ್ದೆ ಬರ್ತಿಲ್ಲ, ಕೆಲವರು ಎಲ್ಲೇ ಹೋದ್ರೂ ಕೂಡ ಫಲ ಸಿಗ್ತಿಲ್ಲ ಅನ್ನುವಂಥವ್ರಿಗೆ ತೀರ್ಥ ಸ್ನಾನ ಮಾಡಿಸೋದ್ರಿಂದ ತುಂಬಾ ವಿಶೇಷವಾಗಿ ಅನುಕೂಲ ಆಗ್ತದೆ.
ಸ್ವಾಮೀಜಿ ಹೇಳಿದ್ರಿಂದ 100% ಆಗೇ ಆಗುತ್ತೆ. ಫಸ್ಟ್ ಟೈಮ್ ಬಂದು ಹೋತಾನೆ ನನ್ನ ಮಗಳದು ಮದುವೆ ಫಿಕ್ಸ್ ಆಯಿತು. ತೀರ್ಥ ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ. ಅದು 100% ಎಲ್ಲರಿಗೂ ಒಳ್ಳೇದಾಗುತ್ತೆ. ನಾನು ಹೇಳೋದು ಯಾರು ಎಲ್ಲರಿಗೂ ಅಷ್ಟೇ, ನಂಬಿಕೆ ಇಡಿ. ನಂಬಿಕೆ ಇಟ್ಟರೆ 100% ನಿಮ್ಗೆ ಒಳ್ಳೇದು ಆಗೇ ಆಗುತ್ತೆ.
ತುಂಬ ಒಳ್ಳೇದಾಗ್ತಾ ಇದೆ. ಒಳ್ಳೇದಾಗಿರೋದಕ್ಕೆ ತಾನೇ ಬರ್ತಾ ಇರೋದು ಇವಾಗ ಇಲ್ಲಿಗೆ. ನಂಬಿಕೆ ಇಟ್ಟು ಬರಬೇಕು ಜನಗಳು, ದೇವ್ರನ್ನೇ ನಂಬಬೇಕು. ದೇವ್ರ ನಂಬಿ ಬಂದರೆ ಒಳ್ಳೇದಾಗುತ್ತೆ. ನಮ್ಗೆ ಒಳ್ಳೇದಾಗ್ತಾ ಇದೆ, ನಾವು ಬರ್ತಾ ಇದ್ದೀವಿ. ಶ್ರೀಚಕ್ರ ಹಾಕಿ ತೀರ್ಥ ಸ್ನಾನ ಮಾಡಿಸೋದು ತುಂಬ ಒಳ್ಳೇದಾಗುತ್ತೆ. ಅವರು ಗುರೂಜಿ ಏನೇನು ಹೇಳ್ತಾರೆ ಅದೆಲ್ಲನೆಲ್ಲ ಮಾಡ್ಕೊಂಡು ಹೋದರೆ ನೀಟಾಗಿ ಒಳ್ಳೇದಾಗುತ್ತೆ ಎಲ್ಲರಿಗೂ.
ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಯಲ್ಲಿ ಪ್ರತ್ಯಂಗಿರ ಹೋಮ ಇರುತ್ತೆ. ಅದರಲ್ಲಿ ಭಾಗವಹಿಸುವಂಥವ್ರು 3 ಅಡಿ ಉಪ್ಪನ್ನ ಮನೆಯಿಂದ ತಂದು ಹಾಕೋದ್ರಿಂದ ಫಲ ಸಿಗುತ್ತೆ. ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಮನೆ ಸೇಲಾಗ್ತಿಲ್ಲ, ಮಕ್ಕಳಿಲ್ಲ, ಅಥವಾ ಹಣ ಕೊಟ್ಟಿಲ್ಲ, ಕೊಟ್ಟರು ಹಣ ವಾಪಸ್ ಬರ್ತಿಲ್ಲ ಅನ್ನುವಂಥವ್ರು ಪ್ರತಿಯೊಬ್ಬರು ಬಂದು ಹೋಗೋದ್ರಿಂದ 100% ಅನುಕೂಲ ಆಗ್ತದೆ.
ಸರ್ವಂ ಲೋಕೇಶ್ವರಿ ದುರ್ಗಾದೇವಿ ನಮಃ. ಓಂ ಶಕ್ತಿ ಗಣನಾಥ ಓಂಕಾರ ಶಕ್ತಿ.
Vijayakali Pavada ಬಸವಪ್ಪನವರ ಪುಣ್ಯಕ್ಷೇತ್ರ ಇದು. Mandya ಜಿಲ್ಲೆ Pandavapura ತಾಲೂಕು ಕೆ ಬೆಟ್ಟಳ್ಳಿ ಹುಲಿಕೆರೆ ಕಪ್ಪಲು ಭಾಗ ಮಧ್ಯದಲ್ಲಿ ಬರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಈ ಕ್ಷೇತ್ರದಲ್ಲಿ ಬರುವಂತ ಭಕ್ತಾದಿಗಳಿಗೆ ತಾಳ್ಮೆ, ಭಕ್ತಿ ಇಂಪಾರ್ಟೆಂಟು. ನಂಬಿ ಬರುವಂಥವ್ರಿಗೆ ಯಾವುದೇ ಕಾರಣಕ್ಕೂ ಆ ತಾಯಿ ಜಗನ್ಮಾತೆ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ. ಪ್ರತಿ ಮಂಗಳವಾರ, ಶುಕ್ರವಾರ ಕವಡೆ ಶಾಸ್ತ್ರ ಇರುತ್ತೆ, ಭಾನುವಾರ ಅಂಜನ ಶಾಸ್ತ್ರ ಇರುತ್ತೆ. ನಮ್ಮಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ತೀರ್ಥ ಸ್ನಾನ ತುಂಬಾ ವಿಶೇಷವಾಗಿರುತ್ತೆ. ತೀರ್ಥ ಸ್ನಾನದ ವಿಶೇಷಪ್ಪ ಏನಂದ್ರೆ, ಆರೋಗ್ಯದಲ್ಲಿ ಬಾಧೆ, ಶತ್ರುಗಳ ಕಾಟ, ಮನೇಲಿ ಮಕ್ಕಳಿಲ್ಲ, ನಮ್ಗೆ ಎಲ್ಲೋ ಹೋದ್ರು ಕಾಲು ನೋವಿದೆ, ತಲೆನೋವಿದೆ, ಮೈಕೈ ಭಾರ ಅನ್ನುವಂಥವ್ರಿಗೆ ತೀರ್ಥ ಸ್ನಾನ ಮಾಡಿಸೋದ್ರಿಂದ ವಿಶೇಷವಾಗಿ ಅನುಕೂಲ ಆಗ್ತದೆ. ಕವಡೆ ಶಾಸ್ತ್ರ ಕವಡೆ ಬಿಡಕ್ಕಿಂತ ಮೊದಲು ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಪ್ರತಿಯೊಬ್ಬರಿಗೂ ಕೂಡ ಭಕ್ತರು ಬಂದು ಬರುವಂತ ಭಕ್ತಾದಿಗಳು ಪ್ರತಿಯೊಬ್ಬರಿಗೂ ನಾವು ಕೇಳೋದೇನಪ್ಪ ಅಂದ್ರೆ, ತಾಳ್ಮೆ ಇಂಪಾರ್ಟೆಂಟು, ಭಕ್ತಿ ಇಂಪಾರ್ಟೆಂಟು, ನಂಬಿಕೆ ಇಂಪಾರ್ಟೆಂಟು. ವಿಶ್ವಾಸ ಇಟ್ಟು ಬಂದ್ರೆ ಖಂಡಿತ ಫಲ ಸಿಗುತ್ತೆ. ಆ ತಾಯಿ ಜಗನ್ಮಾತೆ ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡ್ಲಿ. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಯಲ್ಲಿ ಪ್ರತ್ಯಂಗಿರ ಹೋಮ ಇರುತ್ತೆ. ಹೋಮದಲ್ಲಿ ಭಾಗವಹಿಸುವಂಥವ್ರು ಮನೆಯಿಂದ ಮುರುಡಿಯುಕ್ತ ಬರಬೇಕು. ವಾಮಾಚಾರ, ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಮನೆ ಸೇಲ್ ಆಗ್ತಿಲ್ಲ, ಮಕ್ಕಳಿಲ್ಲ, ಅಥವಾ ಹಣ ಕೊಟ್ಟಿಲ್ಲ, ಕೊಟ್ಟರು ಹಣ ವಾಪಸ್ ಬರ್ತಿಲ್ಲ ಅನ್ನುವಂಥವ್ರು ಪ್ರತಿಯೊಬ್ರು ಬಂದು ಹೋಗೋದ್ರಿಂದ 100% ಅನುಕೂಲ ಆಗ್ತದೆ.
ಈ ತೀರ್ಥಸ್ಥಾನ ಯಾವಾಗ ಯಾವಾಗ ಮಾಡ್ತೀವಿ?
ತೀರ್ಥ ಸ್ನಾನ ಅಮಾವಾಸ್ಯೆ ಮತ್ತೆ ಪೌರ್ಣಮಿ 2 ದಿನ ಇರುತ್ತೆ. ತೀರ್ಥ ಸ್ನಾನಕ್ಕೆ ಬರುವಂಥವ್ರು 7 ಗಂಟೆ ಒಳಗೆ ಕ್ಷೇತ್ರದಲ್ಲಿ ಇರಬೇಕು. ಬೆಳಗಿನ ಟೈಮ್ 7 ಗಂಟೆ ಸ್ಟಾರ್ಟ್ ಆದ್ರೆ 9 ಗಂಟೆವರೆಗೂ ಇರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಬರೋರಿಗೆ ಯಾರು ಮೊದಲು ಬಂದಿರ್ತಾರೋ ಅವ್ರಿಗೆ ಆದ್ಯತೆ ಇರುತ್ತೆ. ಪ್ರತಿಯೊಬ್ಬರಿಗೂ ತೀರ್ಥ ಸ್ನಾನ ಮಾಡಿಸುವಂಥದ್ದು ಒಂದು ವಿಶೇಷ. ತೀರ್ಥ ಸ್ನಾನದಿಂದ ಉಪಯೋಗ ಏನಂದ್ರೆ, ಅಲರ್ಜಿಗಳು, ಕೈಕಾಲು ನೋವು, ಮೈಕೈ ಭಾರ, ನಿದ್ದೆ ಬರ್ತಿಲ್ಲ, ಕೆಲವ್ರು ಎಲ್ಲೇ ಹೋದ್ರೂ ಕೂಡ ಫಲ ಸಿಗ್ತಿಲ್ಲ ಅನ್ನುವಂಥವ್ರಿಗೆ ತೀರ್ಥ ಸ್ನಾನ ಮಾಡಿಸೋದ್ರಿಂದ ತುಂಬಾ ವಿಶೇಷವಾಗಿ ಅನುಕೂಲ ಆಗ್ತದೆ. ಪ್ರತ್ಯಂಗಿರ ಹೋಮ ಬಂದು ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗೆ ಮಾತ್ರ ಆಗೋದು. 12ರಿಂದ 1:30 ಆಗುವಂಥ ಹೋಮ. ಅದರಲ್ಲಿ ಭಾಗವಹಿಸುವಂಥವ್ರು 3 ಅಡಿ ಉಪ್ಪನ್ನ ಮನೆಯಿಂದ ತಂದು ಹಾಕೋದ್ರಿಂದ ಫಲ ಸಿಗುತ್ತೆ. ನಿಮ್ಗೇನ್ ಕೆಲಸ ಆಗ್ತಿಲ್ಲ, ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಆರೋಗ್ಯದಲ್ಲಿ ಬಾಧೆ, ಮತ್ತೆ ವ್ಯಾಜ್ಯ ಇದೆ, ಕೋರ್ಟಿನ ಕಚೇರಿಗಳು ಕೆಲಸ ಕಾರ್ಯಗಳು ನಡೀತಿಲ್ಲ ಅನ್ನುವಂಥವ್ರು ಬಂದು ಭಾಗವಹಿಸೋದ್ರಿಂದ ತುಂಬಾ ವಿಶೇಷವಾಗಿ ಅನುಕೂಲ ಆಗಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದೆ.
ನಾವು ಫಸ್ಟ್ ಟೈಮು, ಯಾಕಂದರೆ ನಮಗೆ ಫೇಸ್ಬುಕ್ಕಲ್ಲಿ ನೋಡಿದ್ದು ನಾವು ತಿಳ್ಕೊಂಡು, ನಾವು ಫಸ್ಟ್ ಬಂದಾಗ ತಿಳ್ಕೊಂಡು ಫಸ್ಟ್ ಟೈಮ್ ಬಂದು ಹೋತಾನೆ ನನ್ನ ಮಗಳದ್ದು ಮದುವೆ ಫಿಕ್ಸ್ ಆಯಿತು. ಮಗಳ ಮದುವೆ ಫಿಕ್ಸ್ ಆಗ್ತಾ ಫಿಕ್ಸ್ ಅಂದರೆ ಅವ್ರು ನೋಡ್ಕೊಂಡು ಹೋಗಿದ್ರು ಒಂದು ಸತಿ ಅಷ್ಟೇ. ಸುಮಾರು ಒಂದು ವರ್ಷದಿಂದ ನೋಡ್ತಾಯಿದ್ವಿ ನಾವು, ಯಾವುದು ಸೆಟ್ಟಾಗಿರಲಿಲ್ಲ. ಆಮೇಲೆ ಅವ್ರು ಬಂದು ನೋಡ್ಕೊಂಡು ಹೋದ್ಮೇಲೆ ನಾವು ಸರಿ ನೀವು ಬನ್ನಿ ಮನೆಗೆ, ಅವ್ರು ನಾವು ಹೋಗ್ಬಿಟ್ಟು ಬಂದ್ವಿ. ಹೋಗ್ಬಿಟ್ಟು ಬಂದಮೇಲೆ ಅವರೂ ಬಂದು ಎಂಗೇಜ್ಮೆಂಟೇ ಆಯಿತು. ಒಂದೇ ವಾರದಲ್ಲಿ ಎಂಗೇಜ್ಮೆಂಟ್ ಮಾಡ್ಕೊಂಡು ಬಂದರು. ಮದುವೆನೂ ಫಿಕ್ಸ್ ಆಯಿತು. ಮೇನಲ್ಲಿ ಮದುವೆ. ಅದು ನಾವು ಫಸ್ಟ್ ಟೈಮ್ ಹೋಗ್ತಾ ಆದಮೇಲೆ ಅದು ಇದೆಲ್ಲ ಆಗಿದ್ದು.
ನಾವು ಇದು ನಾವು ಅವರು ಲಾಸ್ಟ್ ಟೈಮು ಲಾಸ್ಟ್ 15 ದಿವಸದಲ್ಲಿ ಬಂದಿದ್ವಿ.
ನೀರು ಹಾಕ್ಸ್ಕೊಳಕ್ಕೆ ಏನು ಅನಿಸ್ತು ನಿಮಗೆ?
ಈಗ ತೀರ್ಥ ಸ್ನಾನಕ್ಕೆ ಬಂದ್ವಿ. ಈ ಗುರು ಸ್ವಾಮೀಜಿ ಹೇಳ್ದಿಂದ 100% ಆಗೇ ಆಗುತ್ತೆ. ಬಸವನ್ ದಾಟ್ಸ್ಕೊಂಡು ಬಸವನ ಆಶೀರ್ವಾದ ಎಲ್ಲ ಸಿಕ್ತು ನಮಗೆ. ಹಾಂ, 2 ಟೈಮೂ ಸಿಕ್ತು. ಇದು 3ನೇ ಟೈಮು ತೀರ್ಥ ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ. ಅದು 100% ಎಲ್ಲರಿಗೂ ಒಳ್ಳೇದಾಗುತ್ತೆ. ನಾನು ಹೇಳೋದು ಯಾರು ಎಲ್ಲರಿಗೂ ಅಷ್ಟೇ, ನಂಬಿಕೆ ಇಡಿ. ನಂಬಿಕೆ ಇಟ್ಟರೆ 100% ನಿಮ್ಗೆ ಒಳ್ಳೇದು ಆಗೇ ಆಗುತ್ತೆ. ಅದು ನಾನೇ ಸಾಕ್ಷಿ.
ಇದು 4-5 ಸತಿ ಬಂದಿದ್ದೀನಿ.
ಏನು ಅನ್ಸುತ್ತೆ?
ಇಲ್ಲ ಸರ್, ತುಂಬ ಒಳ್ಳೇದಾಗ್ತಾ ಇದೆ. ಒಳ್ಳೇದಾಗಿರೋದಕ್ಕೆ ತಾನೇ ಬರ್ತಾ ಇರೋದು ಇವಾಗ ಇಲ್ಲಿಗೆ. ತುಂಬ ಒಳ್ಳೇದಾಗ್ತಾ ಇದೆ. ನಂಬಿಕೆ ಇಟ್ಟು ಬರಬೇಕು ಜನಗಳು, ದೇವ್ರನ್ನೇ ನಂಬಬೇಕು. ದೇವ್ರ ನಂಬಿ ಬಂದರೆ ಒಳ್ಳೇದಾಗುತ್ತೆ. ನಮ್ಗೆ ಒಳ್ಳೇದಾಗ್ತಾ ಇದೆ, ನಾವು ಬರ್ತಾ ಇದ್ದೀವಿ.
ಈಗ ತೀರ್ಥಸ್ಥಾನ ಅದೇನೋ ಈ ತಲೆ ಮೇಲೆ ಇಟ್ಟು ಏನೋ ಮಾಡಿಸ್ತಾ ಇದೆ, ಏನು?
ಅದು ಶ್ರೀಚಕ್ರ ಹಾಕಿ ತೀರ್ಥ ಸ್ನಾನ ಮಾಡಿಸೋದು ತುಂಬ ಒಳ್ಳೇದಾಗುತ್ತೆ. ಅವರು ಗುರೂಜಿ ಏನೇನು ಹೇಳ್ತಾರೆ ಅದೆಲ್ಲನೆಲ್ಲ ಮಾಡ್ಕೊಂಡು ಹೋದರೆ ನೀಟಾಗಿ ಒಳ್ಳೇದಾಗುತ್ತೆ ಎಲ್ಲರಿಗೂ.
ನೀವು ಯಾರನ್ನು ಕೇಳಿ ಬಂದಿದ್ದು?
ಇಲ್ಲ, ಯೂಟ್ಯೂಬ್ ಚಾನಲ್ಗಳು ಮಾಮೂಲಿ ಸೋಷಿಯಲ್ ಮೀಡ್ಯಾದಲ್ಲಿ ಬರ್ತದಲ್ಲ, ಅದನ್ನ ನೋಡಿಕೊಂಡು ಇಲ್ಲಿ ಬಂದಿದ್ದು ನಾವು.
ನೀವು ಗುರುಗಳ ಹತ್ರ ಏನಂತ ಇದು ಮಾಡಿದ್ರಿ ಬಂದು?
ಗುರುಗಳು ಮಾಮೂಲಿ ಕವಡೆ ಶಾಸ್ತ್ರ ಮಾಡ್ತಾರಲ್ಲ, ಅಲ್ಲಿಗೆ ಬಂದು ಕೇಳಿದ್ವಿ. ಮಾಮೂಲಿ ಆಮೇಲೆ ತೀರ್ಥ ಸ್ನಾನದ ಬಗ್ಗೆ ಹೇಳಿದ್ರು. ತೀರ್ಥ ಸ್ನಾನದ ಬಗ್ಗೆ ಬಂದು ಒಂದು 2 ಸತಿ ಹಾಕ್ಸ್ಕೊಂಡಿದ್ದೀನಿ ಈಗ. ತುಂಬ ಒಳ್ಳೇದಾಗ್ತಾಯಿದೆ ನಮಗೆ.
ಗುರುಜಿ ಹೇಳಿದ್ದೆಲ್ಲ ನೀವು
ಗುರೂಜಿ ಹೇಳಿದೆಲ್ಲ ಆಗ್ತಾಯಿದೆ. ಅವ್ರು ಹೇಳ್ದನ್ನ ಪಾಲಿಸ್ಕೊಂಡು ಹೋದರೆ ಒಳ್ಳೇದಾಗುತ್ತೆ ನಿಜವಾಗ್ಲೂ.
ತೀರ್ಥಸ್ಥಾನ ಎಷ್ಟನೇ ಸರಿ ಬಂದು?
ಇದು 2ನೇ ಸರಿ ತೀರ್ಥ ಸ್ನಾನ.
ಬಸವ ಫಲ ಕೊಡಲ್ಲ, ಒಬ್ಬೊಬ್ರಿಗೆ ಇದು ಮಾಡುತ್ತೆ.
ಕೆಲವರಿಗೆ ಬಸವ ದಾಟ್ ಹಾಕಲ್ಲ, ಅವರಲ್ಲಿ ಏನಾರ ಸಮಸ್ಯೆ ಇದ್ರೆ, ನಿನ್ನಲ್ಲಿ ಏನೋ ದೋಷ ಇದೆ, ನಿನ್ನಲ್ಲಿ ಏನೋ ಒಂದು ಬೇರೆ ಪ್ರಾಬ್ಲಮ್ ಇದೆ ಅನ್ನೋದನ್ನ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಮಲಗದವ್ರನ್ನ ಎಲ್ಲರೂ ಆದು ಹೋಗಲ್ಲ. ಕೆಲವರಿಗೆ ಪಾದ ಕೊಡೋದೇ ಇಲ್ಲ. ಬಲಗಾಲ್ನ ಪಾದ ಕೊಡೋದ್ರಿಂದ 100% ಆ ಕೆಲಸ ಆದ್ರೂ ಮಾತ್ರ ಪಾದ ಕೊಡೋದು, ಇಲ್ಲಾಂದ್ರೆ ಖಂಡಿತ ಕೊಡಲ್ಲ. ಮನೆ ಕಟ್ಟಕ್ಕಾಗ್ತಿಲ್ಲ, ದುಡ್ಡಿದೆ ಸ್ವಾಮಿ, ಎಲ್ಲ ಕಡೆ ಹೋಗಿ ಬಂದಿದ್ದೀವಿ, ಎಲ್ಲೋದ್ರೂ ಪರಿಹಾರ ಇಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ 1 ಬಾರಿ, 2 ಬಾರಿ, 3 ಬಾರಿ ಬರೋದ್ರಿಂದ ತುಂಬಾ ವಿಶೇಷವಾಗಿ ಅನುಕೂಲ ಆಗಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿವೆ.
ಈಗ ಬಸವನ ನೀವು ಆಚೆ ಕಳಿಸ್ತೀರಾ?
ಬಸವಪ್ಪನವ್ರನ್ನ ಮನೆ ಗೃಹಪ್ರವೇಶಕ್ಕೆ, ಪಾದ ಪೂಜೆಗೆ, ಮತ್ತೆ ಮನೆಗೆ ಪಾದ ಪೂಜೆ ಮಾಡಿಸಿ, ಮನೆಯಲ್ಲಿ ಯಾವುದೇ ಥರದ ಏನೇ ಸಮಸ್ಯೆ ಇದ್ರೂ ಕೂಡ ಕರೆಸಿ ಪಾದ ಪೂಜೆ ಮಾಡಿಸೋದು ಒಂದು ವಿಶೇಷ ಇದೆ. ಪ್ರತಿಯೊಂದು ಗ್ರಾಮಗಳಿಗೂ, ಹಲವಾರು ಗ್ರಾಮಗಳಿಗೆ ಹೋಗಿದೆ. ಒಂದೊಂದು ಕಡೆ ಹೋದಾಗ ಒಂದೊಂದು ರೀತಿ ಪವಾಡಗಳನ್ನ ನಡೆಸ್ತಾ ಬರ್ತಿದ್ದಾರೆ.
ಈಗ ಬಸವ ಕೆಲವರಿಗೆ ಪ್ರಸಾದ ಕೊಡೋದೇ ಇಲ್ಲ, ಎಷ್ಟೇ ಆಟ.
ಕೆಲವರಿಗೆ ಪ್ರಸಾದ ಕೊಡೋದೇ ಇಲ್ಲ ಅಂದ್ರೆ ಅದು 6 ತಿಂಗಳಾದ್ರೂ ಆಗಲ್ಲ ಅನ್ನೋದು, 3 ತಿಂಗಳಾದ್ರೂ ಆಗಲ್ಲ. ಕೆಲವರು 1 ವಾರ, 2 ವಾರ, 3 ವಾರ ಕೊಡೋದೇ ಇಲ್ಲ ಅಂಥವ್ರನ್ನ ಮತ್ತೆ ಬಂದು ಕೇಳಿ ಅನ್ನುವಂಥದ್ದು ಒಂದು ವಾಡಿಕೆ ಇದೆ.
ಈಗ ತೀರ್ಥಸ್ಥಾನ ಪ್ರತಿ ಅಮಾವಾಸ್ಯೆಲೂ ಮಾಡಿಸ್ಬೇಕಾ?
ಪ್ರತಿ ಅಮಾವಾಸ್ಯೆಗೆ ಬಂದವರು ಅಮಾವಾಸ್ಯೆಗೆ ಬರಬೇಕು, ಹುಣ್ಣಿಮೆಗೆ ಬಂದವರು ಹುಣ್ಣಿಮೆಗೆ ಬರಬೇಕು. ಆ ದಿನದಲ್ಲಿ 3 ಬಾರಿ 5 ಬಾರಿ ತೀರ್ಥ ಸ್ನಾನ ಮಾಡಿಸಿದ್ರೆ ನಮ್ಮಲ್ಲಿ ಯಾವುದೇ ಥರದ ಸಮಸ್ಯೆ ಇದ್ರೂ 100ಕ್ಕೆ 110% ಕ್ಲಿಯರ್ ಆಗ್ತದೆ.
ಅದು ಅನ್ನ ಸಂತರ್ಪಣೆ ಮಾಡ್ತಾರೆ, ಬೆಳಗ್ಗೆ ತಿಂಡಿ ಮತ್ತೆ ಊಟ ಇದೆ. ಅದನ್ನು
ಪ್ರತಿಯೊಬ್ಬರಿಗೂ ಕೂಡ ಬರುವಂಥವ್ರಿಗೆ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ ಈ 5 ದಿನದಲ್ಲಿ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಬಂದವರು ಪ್ರತಿಯೊಬ್ಬರು ಕೂಡ ಪ್ರಸಾದನ ಮಾಡೇ ಹೋಗ್ಬೇಕು.
ಎಲ್ಲಿಂದ ಎಲ್ಲಿಂದ ಬರ್ತಾರೆ ಗುರು?
ಹಲವಾರು ಜಿಲ್ಲೆ, ಹಲವಾರು ಗ್ರಾಮ, ಒಂದೇ ಕಡೆ ಬರಲ್ಲ. ಬರುವಂಥ ಭಕ್ತಾದಿಗಳು ಆಂಧ್ರ, ತಮಿಳುನಾಡು ಮತ್ತು Karnataka, ಕೆಲವೊಂದು ಜಿಲ್ಲೆಗಳು ಹಾಸನ, ಶಿವಮೊಗ್ಗ, ಭದ್ರಾವತಿ ಮತ್ತು ತುಮಕೂರು, Mysuru, ಶ್ರೀರಂಗಪಟ್ಟಣ, Mandya, ಮದ್ದೂರು, ಚನ್ನಪಟ್ಟಣ, ಬೆಂಗಳೂರು, ಕೋಲಾರ, ಚಿಂತಾಮಣಿ, ಹಲವಾರು ಜಿಲ್ಲೆಯಿಂದ ಹಲವಾರು ಭಕ್ತಾದಿಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ರೆ ಹೊರತು ಯಾವುದು ಕೆಲಸ ಆಗಲಿಲ್ಲ ಅಥವಾ ನಮ್ಗೆ ಇಂಥದ್ದು ಆಗ್ತಿಲ್ಲ ಅನ್ನುವಂಥವ್ರು ಇಲ್ಲ. ತಾಳ್ಮೆ, ನಂಬಿಕೆ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ. ದೇವ್ರನ್ನ ವಿಜಯಕಾಳಿ ಅಮ್ಮನವ್ರು ಏನಂತಂದ್ರೆ ಮನಸ್ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಇದ್ದ ಜಾಗದಲ್ಲೇ ಕೈ ಮುಗಿದು ತಾಯಿ ಜಗನ್ಮಾತೆ ಇಂಥ ಕೆಲಸ ಆಗಬೇಕು ಅಂತ ಖಂಡಿತ ಮನಸ್ಪೂರ್ವಕವಾಗಿ ಕೇಳಿದ್ರೆ ಖಂಡಿತ ಫಲ ಸಿಗುತ್ತೆ.
ಪ್ರತ್ಯಂಗಿ ಹೋಮದಲ್ಲಿ ಮೆಣಸಿನ್ಕಾಯಿ ಹಾಕಿದ್ರೆ ಘಾಟ್ ಬರಲ್ಲ ಅಂತ
ಮನೆಯಿಂದ ಮೆಣಸಿಕಾಯಿ ತಂದಾಕರೆ ಘಾಟ್ ಇರುತ್ತೆ. ನಾವು ಕುಂಟಾಲ್ ಗಟ್ಟಲೆ ಮೆಣಸಿಕಾಯಿ ಸುರಿದು ಘಾಟ್ ಬರಲ್ಲ. ವಿಶೇಷತೆ ಏನಪ್ಪಾ ಅಂದ್ರೆ ನಾವು ಬೀಜಾಕ್ಷರಿ ಮಂತ್ರಗಳನ್ನ ಹೇಳಿ ಪ್ರತ್ಯಂಗಿರ ಹೋಮಕ್ಕೆ ಯಾವುದೇ ಏನೇ ಸಮಸ್ಯೆ ಇದ್ದು ನಾವು ಎಲ್ಲೇ ಹೋದ್ರೂ ಪರಿಹಾರ ಸಿಗ್ತಿಲ್ಲ ಅನ್ನುವಂಥವ್ರು ಇಲ್ಲಿ ಬಂದು ಮಾಡಿಸೋದ್ರಿಂದ ವಿಶೇಷವಾಗಿ ಅನುಕೂಲ ಆಗ್ತದೆ.
ಭಕ್ತಾದಿಗಳಿಗೆ ಏನು?
ಭಕ್ತಾದಿಗಳಿಗೆ ಏನ್ ಹೇಳೋದಂದ್ರೆ ತಾಳ್ಮೆ, ನಂಬಿಕೆ, ವಿಶ್ವಾಸ ಇಟ್ಟು ಬನ್ನಿ, ತಾಳ್ಮೆಯಿಂದ ಬನ್ನಿ. ಇದು ನಿಮ್ಮದೇ ಕ್ಷೇತ್ರ, ಖಂಡಿತ ನಂಬಿಕೆ ಇಟ್ಟು ಬಂದ್ರೆ ಫಲ ಸಿಗುತ್ತೆ.